ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ದಿನದ ನಂತರ ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನಿದು ಡೈಲಿ ಚಾಲೆಂಜಸ್ಸು morning Routine ಶಾರ್ಟ್ಸಲ್ಲೆಲ್ಲ ಹಾಕಿದ್ದೆ. ಅದನ್ನೆಲ್ಲ ಸಾಮಾನ್ಯ ನೀವೆಲ್ಲ ನೋಡಿರ್ತೀರ ಅನಿಸುತ್ತೆ. ನನ್ನ ತಂಗಿಯರೆಲ್ಲ ಅದನ್ನು ಡೀಟೇಲಾಗಿ ಹೇಳು ಅಂತ ಅಂತಿದ್ರು. ಅದಕ್ಕೋಸ್ಕರ ನಾನು ಇದು ಅದು ಮಾರ್ನಿಂಗ್ ರೊಟೀನೇ ನಾನು ಲಾಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಡೀಟೇಲಾಗಿ. ಎಲ್ಲರ ಮನೆಗೂ ಮಾರ್ನಿಂಗ್ ಏನೇನು ಕೆಲಸ ಇರುತ್ತೆ ಅದೇ ಸೇಮ್ ಪ್ರೊಸೀಜರ್ ಇರುತ್ತೆ. ಆದರೆ ಒಂದೊಂದು ಮನೆಗೆ ಒಂದೊಂದು ಥರ lifestyle ಇರುತ್ತೆ. ಈಗ ನಾನು ಬೆಳಗ್ಗೆ ಮಾರ್ನಿಂಗ್ ಎದ್ದೇಳೋದ್ರಿಂದ ಮಧ್ಯಾಹ್ನದವರೆಗೂ ಏನೆಲ್ಲ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಾನು ಇದರಲ್ಲಿ ಡೀಟೇಲಾಗಿ ಹೇಳ್ತೀನಿ. ಫಸ್ಟ್ಗೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಸ್ವಲ್ಪ ಫ್ರೆಶಪ್ ಆದೆ. ಫ್ರೆಶಪ್ ಆದ ತಕ್ಷಣ ತಲೆ ಬಾಚ್ಕೊಳ್ತೀನಿ. ಕೂದಲೆಲ್ಲ ಹಾಳಾಗ್ಬಿಡ್ತವೆ ಅಂತ ತಲೆ ಬಾಚ್ಕೊಂಡು ಕರ್ಟನೆಲ್ಲ ಬೆಳಗ್ಗೆ ಬೆಳಗ್ಗೆದೇ ಬೆಳಕು ಬರಲಿ ಅಂತ ಕರ್ಟನೆಲ್ಲ ಓಪನ್ ಮಾಡಿ ಲೈಟ್ ಹಾಕಿ ಸ್ವಲ್ಪ ಎಕ್ಸಸೈಸ್ ಮಾಡ್ಕೊತೀನಿ. ನನ್ನ ರೊಟೀನ್ಗೆ ನನಗೆ ಯಾವುದ್ಯಾವುದು ನನ್ನ ಬಾಡಿಗೆ ಯಾವ್ದ್ಯಾವ್ದು ಯೂಸ್ ಆಗುತ್ತೆ ಅನ್ನೋದನ್ನು ನಾನು ನೋಡ್ಕೊಂಡು ನನಗೆ ಬೇಕಾಗಿರೋ ಅಂಥದ್ದನ್ನು ನಾನು ಎಕ್ಸಸೈಸ್ ಮಾಡ್ತೀನಿ. ಎಲ್ಲರೂ ಅವ್ರವ್ರ ಬಾಡಿಗೆ ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಸಿಂಪಲ್ ಎಕ್ಸಸೈಸ್ ಕನ್ ಕಂಟಿನ್ಯೂಸ್ ಆಗಿ ಮಾಡಬೇಕು. ನಾವು ಎಷ್ಟೇ ಕೆಲಸ ಮಾಡಿರಲಿ, ಏನೇ ಮಾಡಿರಲಿ, ಅದನ್ನು ಒಂದು ಸೈಡ್ಗಿಟ್ಟು ನಾವು ಯೋಗ ಆಯ್ತು, ಈ ಥರ ಎಕ್ಸಸೈಸ್ ಆಯ್ತು, ಏನಾದರೂ ಸಿಂಪಲ್ ಮೆಥಡ್ಗಳು ನಾವು ಡೈಲಿ ಒಂದು ಹಾಫ್ ಆನ್ ಅವರ್ ಆದ್ರೂ ಮಾಡ್ತಾಯಿದ್ರೆ ಡೈಲಿ ರೊಟೀನಲ್ಲಿ ಅಭ್ಯಾಸ ಮಾಡ್ಕೊಳೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬ ಬೆನಿಫಿಟ್ಸ್ ಇದೆ. ಅದಕ್ಕೋಸ್ಕರ ನಾವು ಡೈಲಿ ಇದನ್ನು ಅಭ್ಯಾಸ ಮಾಡ್ಕೊಳೋದು ಮಾಡಿದರೆ ತುಂಬ ಒಳ್ಳೆಯದು. ಯಾವುದಾದ್ರೂ ಅವ್ರವ್ರ ಬಾಡಿಗೆ ತಕ್ಕಂತೆ, ಅವ್ರವ್ರ ಹೆಲ್ತಿಗೆ ತಕ್ಕಂತೆ, ಅವ್ರವ್ರ ಮೆ ಮೆಂಟಾಲಿಟಿಗೆ ತಕ್ಕಂತೆ ಸ್ವಲ್ಪನಾದರೂ ಯೋಗ ಮಾಡ್ಕೊಳೋದು ಮಾಡಿದರೆ ಒಳ್ಳೆಯದು. ಅದಾದಮೇಲೆ ಮಾಡಾದಮೇಲೆ ನಾನು ಕಿಚನಿಗೆ ಬರ್ತೀನಿ. ಡೈರೆಕ್ಟ್ ಕಿಚನಿಗೆ ಬಂದ ತಕ್ಷಣ ನಾನು ಕಿಟಿಕಿ ಓಪನ್ ಮಾಡ್ತೀನಿ. ಮೊದಲು ಕಿಟಿಕಿ ಓಪನ್ ಮಾಡಿ ಆದಮೇಲೆ ನಾವು ಲೈಟ್ ಆನ್ ಮಾಡಬೇಕು. ಕಿಟಿಕಿ ಓಪನ್ ಮಾಡಿದಲ್ಲೇ ನಾವು ಡೈರೆಕ್ಟಾಗಿ ಲೈಟ್ ಅಂದು ಆನ್ ಮಾಡಬಾರ್ದು. ಕಿಟಿಕಿ ಓಪನ್ ಮಾಡಿದ ಮೇಲೆ ಸ್ಮೆಲ್ ನೋಡಿ ಆಮೇಲಿಂದ ನಾವು ಲೈಟ್ ಆನ್ ಮಾಡಬೇಕಾಗುತ್ತೆ. ಲೈಟ್ ಆನ್ ಮಾಡಿದ ಮೇಲೆ ಗ್ಯಾಸ್ ಸ್ಟವ್ ಹಚ್ಚಿ ಅದಕ್ಕೆ ಅಗ್ನಿಗೆ ಕೈ ಮುಗಿತಾ ಇದ್ದೀನಿ. ಯಾಕಂದರೆ ಇವತ್ತಿನ ದಿನ ನಿನ್ನಿಂದ ಯಾವುದೇ ತೊಂದರೆ ಆಗಬಾರ್ದು ಅನ್ನೋದೊಂದರಿಂದ ಕೈ ಮುಗಿದು ಅಗ್ನಿ ದೇವತೆಗೆ ಕೈ ಮುಗಿಬೇಕು. ಕೈ ಮುಗ್ದಾದ್ಮೇಲೆ ನೀರು ಕಾದಿದ್ದು, ನೀರು ಕಾದ್ಮೇಲೆ ನಾನು ಬಿಸಿ ನೀರು ಕುಡಿತಿದ್ದೀನಿ. ಸ್ವಲ್ಪ ಬಿಸಿ ನೀರು ಕುಡ್ದಾದ್ಮೇಲೆ ಬಿಸಿ ನೀರಂತೂ ಕುಂತೇ ಕುಡಿಬೇಕು. ಅದು ಕೂಡ ತುಂಬ ಒಳ್ಳೆಯದು ಹೆಲ್ತ್ಗೆ. ಅದನ್ನು ಕೂಡ ಅಭ್ಯಾಸ ಮಾಡ್ಕೊಳೋದು ಭಾಳ ಒಳ್ಳೆಯದು. ಅದಾದಮೇಲೆ ತುಳಸಿ ಟೀ ಮಾಡ್ತೀನಿ ನಾನು. ಕಾಫಿ ಟೀ ಅನ್ನೋದು ನಾನು ಯಾವ್ದನ್ನ ಕುಡಿಯೋದಿಲ್ಲ, ಕುಡಿಯೋದೇ ಇಲ್ಲ ಅಂತಲ್ಲ. ಬೇರೆ ಊರಿಗೆಲ್ಲ ಹೋದರೆ ಕುಡಿತೀವಿ, ಮತ್ತು ಬೇರೆಯವ್ರ ಮನೆಗೆ ಹೋದ್ರೂ ಕೊಟ್ಟರೆ ಬೇಡ ಅನ್ನಲ್ಲ, ಕುಡಿತೀನಿ. ಆದರೆ ನಮ್ಮ ಮನೆಗೆ ಮಾತ್ರ ನಾನು ಎಂದೂ ಕಾಫಿ ಟೀ ಮಾಡ್ಕೊಳೋದಿಲ್ಲ. ಕಾಫಿ ಅದಕ್ಕೆ ತುಳಸಿ ಟೀ ಮಾಡ್ತೀನಿ. ಅದಕ್ಕೆ ತುಳಸಿ ಹಾಕಿದ್ದೀನಿ, ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಅರಿಶಿಣ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ. ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ನಾವು ಇಬ್ರಿಗೆ ಮಾಡ್ತಾಯಿದ್ದೀನಿ. ಅದು ಒಂದು ಗ್ಲಾಸು ಹಾಫ್ ಗ್ಲಾಸ್ ಆಗಬೇಕು. ಅಲ್ಲೇ ಒಟ್ಟ ಅದನ್ನು ಕುದಿಲಿಕ್ಕೆ ಇಡಬೇಕು. ಅದು ಸಿಮ್ಮಲ್ಲೇ ಕುದಿಬೇಕು.
ಹೈ ಫ್ಲೇಮಲ್ಲಿ ಕುದಿಸ್ಬಾರ್ದು, ಅದು ಬೇಗ ಆವಿ ಆಗೋಗುತ್ತೆ, ಅದು ಫ್ಲೇವರೆಲ್ಲ ಬಿಟ್ಕೊಳಲ್ಲ. ಅದಕ್ಕೋಸ್ಕರ ಸಿಮ್ಮಲ್ಲಿ ಕುದಿಸಿದ್ರೆ ಚೆನ್ನಾಗಿರುತ್ತೆ, ಫ್ಲೇವರೆಲ್ಲ ಚೆಂದ ಬಿಟ್ಕೊಳತ್ತೆ. ಮತ್ತು ರೊಟ್ಟಿ ಮಾಡ್ತಾಯಿದ್ದೀನಿ ನಾನು. ರೊಟ್ಟಿಗೆ ಹಿಟ್ಟು ಜೋಳದಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನೋಡಿ, ನೀರು ಈ ಥರ ತುಂಬ ಚೆನ್ನಾಗಿ ಕುದೀತಾ ಇರಬೇಕು ನೀರು. ಆ ನೀರು ಹಾಕಿ ಕಲಸಿರೆ ಹಿಟ್ಟು ಚಪ ರೊಟ್ಟಿ ಯಾವುದೇ ಕಾರಣಕ್ಕೂ ಕಿತ್ಕೊಂಡು ಹೋಗೋದಿಲ್ಲ, ಹರಿದೋಗೋದಿಲ್ಲ. ನೀವೆಷ್ಟೇ ದೊಡ್ಡದಾಗಿ ಲಟ್ಸಿರೂ ನೀಟಾಗಿ ಬರ್ತೈತೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಅದು ಗ ಮಿಕ್ಸ್ ಮಾಡಿ ಅದನ್ನು ಹಾಗೆ ಎತ್ತಿಡೋಣ. ಅದು ಸ್ವಲ್ಪ ತೆಳ್ಳಗಾದರೂ ಸ್ವಲ್ಪ ಗಟ್ಟಿ ಆದ್ರೂ ಏನು ಯೋಚನೆ ಮಾಡಬೇಡ್ರಿ. ಆಮೇಲೆ ಸ್ವಲ್ಪ ಗಟ್ಟಿ ಆದ್ರೂ ನೀರು ಹಾಕ್ಯಂಡು ಕಲಸ್ಕೋಬೋದು, ಇಲ್ಲ ತೆಳ್ಳಗಾದ್ರೂ ಸ್ವಲ್ಪ ಹಿಟ್ಟು ಹಾಕ್ಯಂಡು ಕಲಸ್ಕೋಬೋದು. ತುಳಸಿ ಟೀ ಕುಡಿದೆ. ತುಳಸಿ ಟೀ ಕುಡ್ದಾದಮೇಲೆ ನಾನು ಈಗ ಡ್ರೈ ಫ್ರೂಟ್ಸ್ ನೆನೆ ಇಟ್ಟಿದ್ನಲ್ಲ, ಅವನ್ನ ಸ್ವಲ್ಪ ರಾತ್ರಿಯೇ ನೆನೆ ಇಟ್ಟಿದ್ದೆ. ಅದನ್ನು ಒಂದು ಎರಡು ಮೂರು ಸರಿ ಚೆನ್ನಾಗಿ ತೊಳೆದು ರಾತ್ರಿ ನೀರಲ್ಲಿ ನೆನೆ ಇಡಬೇಕು. ಅದರಲ್ಲಿ ಸ್ವಲ್ಪ ಧೂಳು ಡಸ್ಟ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಅದನ್ನು ತೊಳೆದು ನೆನೆ ಇಡಬೇಕು. ನೆನ್ ನೆನೆತಿರೋ ನೀರನ್ನೇ ಅದಕ್ಕೆ ಸೇರಿಸಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಅದು ಗ್ರೈಂಡ್ ಮಾಡ್ಕೊಳಕ್ಕೆ ಆ ಕಡೆಗೆ ಇಟ್ಟಿದ್ದೀನಿ. ಈ ಕಡೆ ನಾನು ಬೇಳೆ ಒಂದೇ ಸರಿ ಸಾಂಬಾರು ಕೂಡ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಸಿಂಪಲಾಗಿ ಬೇಳೆ ಸಾರು ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಒಂದು ಅರ್ಧ ಕಪ್ಪಷ್ಟು ನಾನು ಬೇಳೆ ತೊಗರಿ ಬೇಳೆ ಹಾಕಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ನಾನು ಹೆಸ್ರು ಬೇಳೆ ಹಾಕಿದ್ದೀನಿ. ತೊಗರಿ ಬೇಳೆ ಕಡಿಮೆ ಬಂದು ಅಂತ ಹೆಸ್ರು ಬೇಳೆ ಸೇರಿಸಿದ್ದೀನಿ ಅಷ್ಟೇ, ಯಾವ ಬೇಳೆಗಾದ್ರೂ ಮಾಡ್ಬೋದು. ಅದಕ್ಕೆ ಒಂದೆರಡು ಟೊಮೊಟೊ ಹಾಕ್ತಾಯಿದ್ದೀನಿ, ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಸೇರ್ಸೋಣ. ಈಗ ನೀರು ಬೇಕಾದ್ರೆ ಆಮೇಲೆ ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಈ ಕುಕ್ಕರಿಗೆ ಸ್ವಲ್ಪನೇ ಹಾಕ್ಲಿ ಸಾಕು, ಅದು ಬೇಳೆ ಬೇಯೋಕ್ಕೋಸ್ಕರ. ಒಂದು ಕಾಲು ಚಮಚದಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ, ಮತ್ತು ಒಂದು ಅರ್ಧ ಸ್ಪೂನಷ್ಟು ನಾನು ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಒಂದು ಇಂಚು ನಿಮಗೆ ಬೇಕು ಅಂತ ಅಂದರೆ ಮಾತ್ರ ನೀವು ಚಕ್ಕೆ ಹಾಕ್ಬೋದು, ಫ್ಲೇವರ್ಗೋಸ್ಕರ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ಈಗ ಅಷ್ಟೆಲ್ಲ ಹಾಕಿ ಆದಮೇಲೆ ಕುಕ್ಕರ್ನ ಕೂಗಿಸ್ಲಿಕ್ಕೆ ಇಡೋಣ. ಕುಕ್ಕರ್ ಮುಚ್ಚಿ ಇದನ್ನು ಒಂದು ಎರಡು ಮೂರು ಕೂಗು ಕೂಗಿದ ಮೇಲೆ ಎತ್ತಿಟ್ಟರೆ ಸಾಕಾಗುತ್ತೆ. ನಿಮ್ಗೆ ಬೇಳೆ ಎಷ್ಟು ನಿಮಗೆ ಎಷ್ಟು ಕೂಗಿ ಕೂಗುತ್ತೆ ಅಂತ ಗೊತ್ತಿರುತ್ತಲ್ಲ, ಒಂದೊಂದು ನೀರಿಗೆ ನೀರಿನ ಮೇಲೆ ವ್ಯತ್ಯಾಸ ಆಗುತ್ತೆ. ಚೆನ್ನಾಗೆ ಬೆಂದರೆ ಚೆನ್ನಾಗಿರುತ್ತೆ. ಮತ್ತು ಇದು ಕೋಕೋನಟ್ ಆಯಿಲು ಗಾಣದ ಎಣ್ಣೆಯಿಂದ ತಂದಿರೋದು, ಅದನ್ನೇ ಯೂಸ್ ಮಾಡ್ತೀನಿ ನಾನು. ಅದನ್ನು ಹಾಕಿದ್ದೀನಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಹಾಕ್ತಾಯಿದ್ದೀನಿ. ನಾನು ರೊಟ್ಟಿಗೆ ಜುನ್ಕ ಮಾಡ್ತಾಯಿದ್ದೀನಿ. ಇದು ಏನಕ್ಕೆ ಅಂದರೆ ಜುನ್ಕ ಮಾಡಲಿಕ್ಕೆ. ಇದು ಯಾವುದೇ ತರಕಾರಿ ಇಲ್ಲ ಅಂದ್ರೂ ನಾವು ಈಸಿಯಾಗಿ ಪಲ್ಯ ಮಾಡ್ಕೋಬೋದು. ಇದು ಒಂಥರ ಪಪ್ಪು ಟೇಸ್ಟೇ ಬರುತ್ತೆ, ಚೆಂದ ಇರುತ್ತೆ, ಭಾಳ ಟೇಸ್ಟ್ ಇರುತ್ತೆ. ಒಂದು ಸರಿ ನೀವು ಈಸಿಯಾಗಿ ಮಾಡ್ಕೋಬೋದು. ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಎಣ್ಣೆ ಯಾವ್ದು ಬೇಕಾದ್ರೂ ನೀವು ಒಂದೆರಡು ಸ್ಪೂನ್ ಹಾಕ್ಕೋಬೋದು. ಅದಕ್ಕೆ ನಾನು ಒಂದು ಸ್ಪೂನಷ್ಟು ನಾನು ಬೆಳ್ಳುಳ್ಳಿನ ಜಜ್ಜಿ ಹಾಕ್ತಾಯಿದ್ದೀನಿ. ಇಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಾದ್ರೂ ಹಾಕ್ಕೋಬೋದು. ಅದಾದಮೇಲೆ ಹಸಿ ಮೆಣಸಿನ್ಕಾಯಿ ಅದು ಒಂದು ನಾಲ್ಕೈದು ಖಾರಕ್ಕೆ ಅನುಗುಣವಾಗಿ ಎಷ್ಟು ಬೇಕೋ ಅಷ್ಟು ಸೇರಿಸೋಣ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಈರುಳ್ಳಿ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಕೂಡ ಚೆನ್ನಾಗಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಪೂರ್ತಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ತಾನೇ ಇರಬೇಕು. ಈ ಥರ ನೋಡಿ ಪೂರ್ತಿ ಕಲರ್ ಚೇಂಜ್ ಆಗಿದೆ. ಈ ಥರ ಕಲರ್ ಚೇಂಜ್ ಆದಮೇಲೆ ನಾವು ಕಡಲೆ ಹಿಟ್ಟು ಸೇರಿಸ್ಬೇಕು. ಇದಕ್ಕೆ ಕಡಲೆ ಹಿಟ್ಟು ಒಂದು ಎರಡು ಮೂರು ಸ್ಪೂನ್ ಅಷ್ಟೇ ಸೇರಿಸ್ಬೇಕು. ಅದು ಸ್ವಲ್ಪ ಗಂಟು ಆಗಬಾರ್ದಲ್ಲ, ಅದಕ್ಕೆ ಜರಡಿ ಹಿಡಿದು ಹಾಕಿದ್ರೆ ಸ್ವಲ್ಪ ನೀಟಾಗಿ ಫ್ರೈ ಆಗುತ್ತೆ. ಇಲ್ಲಾಂದರೆ ಗಂಟು ಗಂಟು ಆಗೋ ಚಾನ್ಸಸ್ ಇರುತ್ತಲ್ಲ, ಅದಕ್ಕೆ ಜರಡಿ ಇಡಬೇಕು. ಅದಕ್ಕೆ ನಾವು ಒಂದು ಅದಕ್ಕೂ ಒಂದು ಇನ್ನೊಂದು ಏನಾದರೆ ಯಾವುದೇ ಹಿಟ್ಟಾಗಲಿ ನಾವು ತಂದಿದ್ದ ದಿನ ನಾವು ಪ್ಯಾಕೆಟ್ ಹಿಟ್ಟು ಏನಾದರೂ ತಂದರೆ ಜರಡಿ ಹಿಡ್ದೇ ಯೂಸ್ ಮಾಡಬೇಕಲ್ಲ, ಹಿಡ್ದು ಇಟ್ ಎತ್ತಿಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಜನಕ್ಕೆ ನೋಡಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನಾನು ಒಂದಿಬ್ಬರಿಗೆ ಮೂವರಿಗೆ ಅಷ್ಟಕ್ಕೆ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಮೂರು ಸ್ಪೂನ್ ಹಾಕಿದ್ರೆ ಸಾಕು, ಭಾಳ ಆಗಿಬಿಡುತ್ತೆ ಇದು. ಅದನ್ನು ಸ್ವಲ್ಪ ಫ್ರೈ ಮಾಡೋಣ. ಅದಾದಮೇಲೆ ಅದಕ್ಕೆ ಅರಿಶಿನ ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಾವು ಖಾರಕ್ಕೆ ಆಗಲೇ ಗ್ರೀನ್ ಚಿಲ್ಲಿ ಹಾಕಿರೋದ್ರಿಂದ ಖಾರಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು ಟೇಸ್ಟಿಗೋಸ್ಕರ ನೋಡ್ಕೊಂಡು ಹಾಕ್ಕೋಬೋದು. ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಸೀದಬಾರ್ದು. ಮತ್ತು ಕಡಿಮೆ ಫ್ಲೇವರಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಅದಾದಮೇಲೆ ಅದಕ್ಕೆ ನೀರು ಹಾಕ್ತಾಯಿದ್ದೀನಿ, ಉಪ್ಪು ಸೇರಿಸ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬೇಗ ಗಟ್ಟಿ ಆಗುತ್ತೆ ಅದು. ನಿಮಗೆ ಬೇಗ ಗಟ್ಟಿ ಆಯಿತು ಅಂತ ಅಂದರೆ ಮತ್ತೆ ಮತ್ತೆ ನೀವು ನೀರು ಹಾಕ್ಕೋಬೋದು. ನೀರು ಹಾಕ್ಕೊಂಡು ಇದೇ ಥರ ಕುದಿ ಬರೋವರೆಗೂ ಕುದಿಸಿದ್ರೆ ಈಸಿಯಾಗುತ್ತೆ. ನಿಮಗೆ ಒಂದೇ ಸರಿ ಹದ ಗೊತ್ತಿಲ್ಲ ಅಂತಂದರೆ ನೀರು ಎಷ್ಟು ಬೇಕಾದ್ರೂ ಯಾವಾಗ ಬೇಕಾದ್ರೂ ಹಾಕ್ಕೋಬೋದು, ಗಟ್ಟಿ ಆದಂಗೆಲ್ಲ. ಅದಾದಮೇಲೆ ಅದು ಫ್ರೈ ಆದಮೇಲೆ ಅದು ಗಟ್ಟಿ ಆದಮೇಲೆ ಅದಕ್ಕೆ ಕಸ್ತೂರಿ ಮೆಂತೆ ಇದ್ದರೆ ಹಾಕ್ಬೋದು ಒಂದು ಸ್ಪೂನು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಕಸ್ತೂರಿ ಮೆಂತೆ ಇತ್ತು ಅಂದರೆ ಹಾಕಿ, ಇಲ್ಲ ಅಂದರೆ ಕೊತ್ತಂಬರಿ ಸೊಪ್ಪು ಆದ್ರೂ ಹಾಕಿದ್ರೆ ಚೆನ್ನಾಗಿರುತ್ತೆ. ಫ್ಲೇವರೆಲ್ಲ ಚೆನ್ನಾಗಿ ಬಿಟ್ಕೊಳುತ್ತೆ. ಈಗ ನೋಡಿ ಪಪ್ಪು ಬರುತ್ತಲ್ಲ, ಅದೇ ಟೇಸ್ಟ್ ಬರುತ್ತೆ, ಅದೇ ಕಲರ್ ಬರುತ್ತೆ, ಅದೇ ಹದ ಕೂಡ ಬರುತ್ತೆ, ತುಂಬ ಚೆಂದಿರುತ್ತೆ. ನಾವು ಯಾವುದೇ ತರಕಾರಿ ಇಲ್ಲ ಅಂತಂದ್ರೂ ಏನೇ ಇಲ್ಲ ಅಂದ್ರೂ ಈಸಿಯಾಗಿ ರೊಟ್ಟಿ ಜುನ್ಕ ತುಂಬ ಚೆಂದ ಬರುತ್ತೆ, ಈಸಿಯಾಗಿರುತ್ತೆ. ಆವಾಗಲೇ ನಾನು ಡ್ರೈ ಫ್ರೂಟ್ಸ್ ಜ್ಯೂಸ್ಗೆ ರೆಡಿ ಮಾಡಿದೆ, ಕರೆಂಟ್ ಹೋಗ್ಬಿಡ್ತು. ಆಗ ಅದಕ್ಕೆ ಹೀಗೆ ಹಾಕಿದ್ದೀನಿ. ಹೀಗೆ ಹಾಕಿ ಸ್ವಲ್ಪ ಏನೇ ತಗೊಂಡ್ರು ಬೆಳಗ್ಗೆ ನೀರು ಮತ್ತು ಗ ತುಳಸಿ ಟೀ ಎಲ್ಲದನ್ನು ಕಂಟಿನ್ಯೂಸ್ ಹಿಂದೆ ಹಿಂದೆ ಎಲ್ಲ ಸ್ವಲ್ಪ ಗ್ಯಾಪ್ ತಗೊಂಡು ಗ್ಯಾಪ್ ತಗೊಂಡು ತಗೋಬೇಕಾಗುತ್ತೆ ಅದಕ್ಕೆ. ಅದಾದಮೇಲೆ ಈಗ ರೊಟ್ಟಿ ಕಲಸಿಟ್ಟಿದ್ನಲ್ಲ, ಈಗ ಮಾಡಿದರೆ ಈಸಿಯಾಗಿ ಚೆಂದ ಬರುತ್ತೆ ನೋಡಿ. ಒಂದು ಸ್ವಲ್ಪ ಎಷ್ಟು ಹರ್ವಕ್ಕೆ ಲಟ್ಸಿರೂ ಅದು ಅರ್ಧೇ ಹೋಗೋದಿಲ್ಲ. ಆ ಥರ ಸ್ವಲ್ಪ ಚೆನ್ನಾಗಿ ನಾದಬೇಕು, ಸ್ವಲ್ಪ ನೀಟಾಗಿ ನಾದ್ಕೊಳ್ಳೋಣ. ನಾದಾದಮೇಲೆ ಇದನ್ನು ಚಪಾತಿ ಲಟ್ಟಿಸ್ತೀವಲ್ಲ, ಸೇಮ್ ಪ್ರೊಸೀಜರಲ್ಲೇ ಅದೇ ಥರನೇ ಇದನ್ನು ನೀಟಾಗಿ ಲಟ್ಸ್ಬಿಟ್ರೆ ಒಂದು ಸ್ವಲ್ಪನೂ ಅರ್ಧೋಗೋದೇ ಇಲ್ಲ. ಎಷ್ಟು ದೊಡ್ಡಕ್ಕೆ ಬೇಕಾದ್ರೂ ಅಷ್ಟು ದೊಡ್ಡಕ್ಕೆ ಈಸಿಯಾಗಿ ಬರ್ತೈತೆ ನೋಡಿ. ನಾನು ಎಷ್ಟು ದೊಡ್ಡಕ್ಕಾಗಿದೆ ನೋಡಿ ಚಪಾತಿ. ಎಂಥ ಹೊಸಬ್ರು ಕೂಡ ರೊಟ್ಟಿ ಮಾಡೋದು ಸಿಂಪಲಾಗಿ ಒಂದು ಸರಿ ಕೆಟ್ಟೋದ್ರೆ ಹೋಗ್ಬೋದು, ಎರಡು ಸರಿ ಕೆಟ್ಟೋದ್ರೆ ಹೋಗ್ಬೋದು, ಮೂರನೇ ಸರಿ ಅಂತೂ ಪಕ್ಕ ಬರುತ್ತೆ.
ಇದೇ ಮೆಥಡಲ್ಲಿ ನೀಟಾಗಿ ಈಸಿಯಾಗಿ ಮಾಡಿದರೆ ನಾವು ಅದು ಬಿಸಿ ಇದನ್ನು ನಾವು ಆಗಲೇ ಲಟ್ಸ್ಲಕ್ಕೂ ಅದನ್ನು ನಾದ್ಲಿಕ್ಕೂ ಬರೋದಿಲ್ಲ. ಅದಕ್ಕೆ ಬಿಸಿ ಇದನ್ನು ಬಿಸಿ ನೀರು ಹಾಕಿ ಕಲಸಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟರೆ ಅದು ತಣ್ಣಗಾಗ್ಬಿಡುತ್ತಲ್ಲ, ಪಲ್ಯ ಗಿಲ್ಯ ಎಲ್ಲ ಆಗೋವರೆಗೂ ತಣ್ಣಗಾಗ್ಬಿಡುತ್ತೆ. ಆವಾಗ ಲಟ್ಸಿ ಮಾಡೋದ್ರಿಂದ ನೋಡಿ ಯಾವ ಥರ ಉಬುಕ್ತಾವೆ, ಪೂರಿ ಉಬುಕ್ತಾವಲ್ಲ ಅದೇ ಥರ ಉಬುಕುತ್ತೆ ನೋಡಿ, ಎಷ್ಟು ಚಂದ ಉಬುಕುತ್ತೆ, ಸ್ಮೂತಾಗಿರುತ್ತೆ ಮತ್ತು ಚೆಂದಾಗಿರುತ್ತೆ. ನಮ್ಮ ಕಡೆಗೆಲ್ಲ ರೊಟ್ಟಿ ಮಾಡೋದಿಲ್ಲ, ಆದರೂ ನಾನು ಈ ರೊಟ್ಟಿ ಎಲ್ಲ ಕಲಿತು ಮಾಡ್ತಾಯಿದ್ದೀನಿ ನೋಡಿ. ರೊಟ್ಟಿ ಜುನ್ಕ ರೆಡಿ ಆಯಿತು ನೋಡಿ. ಪಪ್ಪು ಗಟ್ಟಿ ಪಪ್ಪು ಇರುತ್ತಲ್ಲ ಅದೇ ಥರ ಬಂದಿರುತ್ತೆ, ಚೆಂದಿರುತ್ತೆ. ಈಗೇನು ಬೆಳಗ್ಗೆ ತಿಂಡಿ ಸಿಂಪಲ್ಲಾಗೆ ಜಾಸ್ತಿ ಯಾವುದು ಇಲ್ದಂಗೆ ರೊಟ್ಟಿ ಜುನ್ಕ ರೆಡಿ ಆಯಿತು. ತುಂಬ ಟೇಸ್ಟ್ ಇರುತ್ತೆ, ಚೆನ್ನಾಗಾಯಿತು. ಅದಾದಮೇಲೆ ಕಂಟಿನ್ಯೂಸಾಗಿ ಮನೆ ಕೆಲಸ ಸ್ಟಾರ್ಟು. ಈಗ ಪಲ್ಯ ಮಾಡಿದ್ನಲ್ಲ ಅದು ಸ್ವಲ್ಪ ಉಳಿದಿರುತ್ತಲ್ಲ ಅದನ್ನು ಎತ್ತಿಡ್ತೀನಿ. ನಾನು ಯಾವುದೇ ಅಡುಗೆ ಆದ್ರೂ ಅದರಲ್ಲೇ ಬಿಡೋದಿಲ್ಲ, ಅದನ್ನು ಸ್ವಲ್ಪ ಬೇರೆದ್ರಾಗೆ ಎತ್ತಿ ಇಟ್ಟು ಎತ್ತಿಟ್ಟು ನಾನು ಮಾಡೋದ್ರಿಂದ ಸ್ವಲ್ಪ ಅಲ್ಲಿ ಕ್ಲೀನ್ ಇರುತ್ತೆ ಅಡುಗೆ ಮನೆ ನೋಡಲಿಕ್ಕೆ. ಇದು ಬೇಳೆ ಕೂಗ್ಸಿದ್ನಲ್ಲ, ಈಗ ನೋಡಿ ಪೂರ್ತಿ ಬೇಳೆ ನೀಟಾಗಿ ಬೆಂದೋಗ್ಬಿಟ್ಟಿದೆ. ಈಗ ಟೊಮೊಟೊ ಹಾಗೇ ಇರುತ್ತಲ್ಲ, ಆ ಉಂಡುಂಡೆ ನಾನು ಹಾಗೇ ಹಾಕಿರ್ತೀನಿ, ಅದರದ್ದೆಲ್ಲ ಫ್ಲೇವರೆಲ್ಲ ಬಿಟ್ಕೊಂಡಿರುತ್ತೆ. ಅದು ತೊವೆ ಮಾತ್ರ ತೊಕ್ಕು ಥರ ಇರುತ್ತಲ್ಲ ಗಟ್ಟಿದು, ಅದನ್ನು ಮಾತ್ರ ನಾನು ತೆಗೆದು ಕಡೆಗೆ ಹಾಕ್ತೀನಿ, ನಾನು ಅದನ್ನು ಹಾಗೇ ಬಿಡೋದಿಲ್ಲ. ಮತ್ತು ಒಂದು ಬಾಣಲಿಯಲ್ಲಿ ಸಾಸಿವೆ ಜೀರಿಗೆ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಕರಿಬೇವಿದ್ದರೆ ಹಾಕ್ಬೋದು, ಕರಿಬೇವು ಇದ್ದಿಲ್ಲ ಅದಕ್ಕೋಸ್ಕರ ನಾನು ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಣ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ. ಸ್ವಲ್ಪ ನೀರು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸಿ,
ನೀರು ಸ್ವಲ್ಪ ಕಡಿಮೆ ಹಾಕಿದ್ರೆ ಪಪ್ಪು ಥರ ಆಗುತ್ತೆ, ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಬೇಳೆ ಸಾರು ಥರ ಆಗುತ್ತೆ, ಇಲ್ಲ ತಿಳಿ ಸಾರು ಥರ ಆಗುತ್ತೆ.
ಅದಕ್ಕೆ ಸ್ವಲ್ಪ ಖಾರದ ಪುಡಿ, ನಾವು ಖಾರದ ಪುಡಿ ಮೊದಲೇ ಹಾಕಿರಲ್ಲ, ಈಗ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇಷ್ಟನ್ನು ಸೇರಿಸಿ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಹುಣ್ಸೆಹಣ್ಣು ಸ್ವಲ್ಪ ಹುಳಿ ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ಟೇಸ್ಟ್ ಚೆಂದ ಬರುತ್ತೆ, ಅದಕ್ಕೋಸ್ಕರ ಅದು ನಿಮಗೆ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ. ಸ್ವಲ್ಪ ಹಾಕಿದ್ದೀನಿ ಅಷ್ಟೇ ನಾನು, ಒಂದೇ ಒಂದು ತೊಳೆ ಇರುತ್ತಲ್ಲ ಅಷ್ಟು ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಕುದೀಲಿಕ್ಕೆ ಇಟ್ಟಿದ್ದೀನಿ, ಕುದೀತಾ ಇದೆ. ಕುದ್ದಾದಮೇಲೆ ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿದ್ರೂ ಈ ಮಡಿಕೆಯಲ್ಲಿ ಮಾಡ್ತೀವಲ್ಲ ನೋಡಿ, ಸ್ಟವ್ ಆಫ್ ಆಗಿದ್ರೂ ಯಾವ ಥರ ಕುದೀತಾ ಇರುತ್ತೆ ನೋಡಿ, ಪೂರ್ತಿ ಕುದೀತಾ ಇರುತ್ತೆ. ಮತ್ತು ಸ್ಟವ್ವಿಂದ ಕೆಳಗಿಳಿಸಿರೂ ಕುದೀತಾ ಇದೆ ನೋಡಿ. ಏನಿಲ್ಲ ಅಂದರೂ ಒಂದು ಟೂ ತ್ರೀ ಮಿನಿಟ್ಸ್ ಆದ್ರೂ ಹಾಗೆ ಕುದೀತಾನೇ ಇರುತ್ತೆ, ಅದು ಹೀಟ್ ಆರೋದಿಲ್ಲ, ಜಾಸ್ತಿ ಕುದೀತಾ ಇರುತ್ತೆ, ಜಾಸ್ತಿ ಹಾಗೆ ಹೀಟ್ ಅಬ್ಸರ್ವ್ ಮಾಡುತ್ತೆ ಅದು ಮಡಿಕೆಯಲ್ಲಿ ಮಾಡಿದರೆ. ಅದೆಲ್ಲ ಈಗ ಅಡುಗೆ ಎಲ್ಲ ಕಂಪ್ಲೀಟ್ ಆಯ್ತು ನಂದು. ಈಗ ಅಡುಗೆ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಕಿಚನ್ ಕ್ಲೀನ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸ್ಟವ್ ಕಟ್ಟೆ ಎಲ್ಲ ಏನೇ ಆದರೂ ರೊಟ್ಟಿ ಮಾಡಿ ಚಪಾತಿ ಮಾಡಿದ್ವಿ, ಏ ಚಪಾತಿ ರೊಟ್ಟಿ ಮಾಡಿದ್ವಿ ಅಂತಲ್ಲ, ಯಾವುದೇ ಅಡುಗೆ ಮಾಡಿದ್ರೂ ಸ್ವಲ್ಪನಾದರೂ ಗಲೀಜಾದೇ ಆಗುತ್ತೆ. ಅದನ್ನು ಅವಾಗಿಂದ ಅವಾಗಲೇ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಟ್ರೆ ಅಡುಗೆ ಮನೆ ನೀಟಾಗಿಬಿಡುತ್ತೆ. ಸ್ವಲ್ಪ ಸ್ಟವ್ ಕಟ್ಟೆನೂ ಸ್ವಲ್ಪ ಬ್ಲ್ಯಾಕ್ ಇರೋದ್ರಿಂದ ಸ್ವಲ್ಪ ಏನೇ ಬಿದ್ದರೂ ಹಾಗೆ ಕಾಣ್ತಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹಾಗೆ ಎಲ್ಲ ನೀಟಾಗಿ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಡ್ತೀನಿ ಯಾವ್ದು ಬಟ್ಟೆಯಲ್ಲಿ. ಅದಾದಮೇಲೆ ಗೋಡೆ ಕೂಡ ಕ್ಲೀನಾಗೆ ಒರೆಸ್ತೀನಿ. ಯಾಕಂದರೆ ಒಗ್ಗರಣೆ ಕೊಟ್ವಿ ಅಂತ ಅಂದರೆ ಚಟ್ಪಟ್ ಅಂತ ಸಿಡ್ದೇ ಸಿಡಿಯುತ್ತೆ. ಅದು ಕೂಡ ಸಿಡ್ದಿದ್ದು ನಮಗೆ ಗೊ ಕಾಣೋದೇ ಇರಲ್ಲ, ಆದರೆ ಯಾವಾಗ ಒಂದ್ಸರಿ ಕಾಣುತ್ತೆ. ಅದಕ್ಕೋಸ್ಕರ ಅವತ್ತಿಂದ ಅವತ್ತೇ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಟ್ರೆ ಗೋಡೆ ಕೂಡ ಎಲ್ಲ ನೀಟ್ ಇರುತ್ತೆ. ಅದಕ್ಕೋಸ್ಕರ ನಾನು ಡೈಲಿ ರೊಟೀನಲ್ಲಿ ನಾನು ಡೈಲಿ ನನ್ನ ರೊಟೀನ್ ನೋಡಿದರೆ ಡೈಲಿ ಕಂಪಲ್ಸರಿ ಇದನ್ನು ಮಾಡ್ತಾನೇ ಇರ್ತೀನಿ. ನಮ್ಮ ಮನೆಗೆಲ್ಲ ಹೇಳ್ತಾರೆ, ನಿಂಗೆ ಯಾಕೆ ಸಾಕಾಗಲ್ಲ, ಯಾಕೆ ಬೇಜಾರಾಗಲ್ಲ ಅಂತ. ನನಗೆ ಗೊತ್ತಿಲ್ಲ, ನನಗೆ ಒಟ್ಟು ಮನೆ ನೀಟ್ ಇರಬೇಕಷ್ಟೇ. ಎಷ್ಟೇ ಸಾಕಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನೀಟ್ ಮಾತ್ರ ಕಂಪಲ್ಸರಿ ನಂಗೆ ನೀಟಾಗಿರಲೇಬೇಕು. ನೀಟಾಗಿರೋವರೆಗೂ ನಾನು ಕೆಲಸ ಮಾಡ್ತಾನೇ ಇರ್ತೀನಿ. ಎಷ್ಟೊತ್ತನ್ನಾಗಲಿ ನನಗೆ ಕೆಲಸ ಮಾಡೋದ್ರಲ್ಲೇ ಏನು ಬೇಜಾರು ಅನ್ಸೋದಿಲ್ಲ, ಮಾಡ್ತಾನೆ ಇರ್ತೀನಿ. ಸ್ವಲ್ಪ ಒಟ್ಟು ನೀಟಾಗಿ ಇಟ್ಕೊಳೋದಂದರೆ ನನಗೆ ಸ್ವಲ್ಪ ಖುಷಿ. ಅದಾದಮೇಲೆ ಎಲ್ಲ ಸ್ವಲ್ಪ ಕಟ್ಟೆ ಗಿಟ್ಟೆ ಎಲ್ಲ ಕ್ಲೀನಾಗಿ ಆದಮೇಲೆ ಮತ್ತು ಗ್ಯಾಸ್ಕೆಟ್ ಕೂಡ ನೀಟಾಗಿ ಅವು ಕೂಡ ತೊಳೆದು ಅದು ಕೂಡ ನಾನು ಅಲ್ಲಿ ಅಲ್ಲೇ ಸ್ಟ್ಯಾಂಡಿಗೆ ನೇತಾಕ್ಬಿಡ್ತೀನಿ. ಅದಾದಮೇಲೆ ಅಡುಗೆ ಮನೆಯೆಲ್ಲ ಕಂಪ್ಲೀಟ್ ಮಾಡಿ ಆದಮೇಲೆ ನಾನು ಈ ಕಡೆಗೆ ಹೊರಗೆ ಬರ್ತೀನಿ. ಹೊರಗೆ ಬಂದು ಇಲ್ಲಿ ಎಲ್ಲ ನನ್ನ ಬಟ್ಟೆ ಗಿಟ್ಟೆ ಎಲ್ಲ ತೊಳೆಯೋವಿರ್ತಾವಲ್ಲ ಅವನ್ನೆಲ್ಲ ತಗೊಂಡೋಗಿ ಅವು ಕೂಡ ಒನ್ ಅವರು ಹಂಗೆ ಸೋಪಲ್ಲಿ ನೆನೆ ಇಡ್ತೀನಿ. ಸೋಪಿನ ಪುಡಿಯಲ್ಲಿ ನೆನೆ ಇಡೋದ್ರಿಂದ ತೊಳಿಲಿಕ್ಕೆ ಸ್ವಲ್ಪ ಈಸಿಯಾಗುತ್ತೆ ಮತ್ತು ಈಸಿ ಆಗುತ್ತೆ, ಮತ್ತು ಕ್ಲೀನ್ ಕೂಡ ಬೇಗ ಚೆಂದ ಕ್ಲೀನ್ ಆಗ್ತವೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಒನ್ ಅವರು ಇಲ್ಲ ಹಾಫ್ ಆನ್ ಅವರ್ ಆದ್ರೂ ಅವು ನೆನೆ ಇಡ್ತೀನಿ. ಬೇರೆ ಬೇರೆ ಬೆಡ್ಶೀಟು ಅವು ಆದರೆ ನಾನು ರಾತ್ರಿಯೇ ಬಿಸಿ ನೀರಲ್ಲಿ ನೆನೆ ಇಟ್ಟಿರ್ತೀನಿ. ನೀವು ನೋಡಿರ್ಬೋದು, ನನ್ನ ರಾತ್ರಿ ನನ್ನ ಲಾಕ್ಸ್ ಎಲ್ಲ ನೋಡಿದರೆ ನಾನು ಎಲ್ಲದನ್ನು ನಾನು ಡೈಲಿ ಏನೇನು ಮಾಡ್ತೀನಿ ಅನ್ನೋದು ನಿಮಗೂ ಗೊತ್ತಾಗಿರುತ್ತೆ ಸಾಮಾನ್ಯ. ಈ ಮಾಮೂಲಿ ಬಟ್ಟೆ ಅಂದರೆ ಹೀಗೆ ನೆನೆ ಇಡ್ತೀನಿ ಅಷ್ಟೇ, ಸಿಂಪಲ್ಲಾಗೆ. ಅದಾದಮೇಲೆ ಈಗ ತರಕಾರಿಗಳೆಲ್ಲ ತಂದಿದ್ವಿ, ಸ್ವಲ್ಪ ಸ್ವಲ್ಪನೇ ತರಕಾರಿ ತಂದಿದ್ವಿ, ಊರಿಗೆ ಹೋಗಬೇಕು ಮತ್ತೆ ಚಾನ್ಸಸ್ ಇದೆ ಅಂತ ಅದಕ್ಕೋಸ್ಕರ ಸ್ವಲ್ಪ ತಂದಿದ್ರು. ಆದ್ರೂ ಎಷ್ಟೇ ತಂದಿದ್ರಿ ಅಂತಂದ್ರೂ ಡೈಲಿ ರೊಟೀನಲ್ಲಿ ಸ್ವಲ್ಪ ತರಕಾರಿ ಇದ್ದಿದ್ದಿನ ಎಕ್ಸ್ಟ್ರಾ ಕೆಲಸ ಒಂದು ಟೂ ಅವರ್ಸ್ ಎಕ್ಸ್ಟ್ರಾ ಕೆಲಸ ಆಗಿಬಿಡುತ್ತೆ. ನಾವು ಎಷ್ಟೇ ಕಡಿಮೆ ಕೆಲಸ ಮಾಡ್ಕೊಳೋಣ ಅಂದ್ರೂ ಎಕ್ಸ್ಟ್ರಾ ಆಗಿಬಿಡುತ್ತೆ. ಅದನ್ನೆಲ್ಲ ಸ್ವಲ್ಪ ನೀಟಾಗಿ ಅವು ತರಕಾರಿಗಳೆಲ್ಲ ಜೋಡಿಸ್ಬೇಕು, ತೊಳಿಬೇಕು. ಮತ್ತು ಸೊಪ್ಪನ್ನ ಯಾವುದೇ ತಂದಿದ್ದನ್ನು ಹಾಗೆ ಎತ್ತಿಡೋಕೆ ಬರೋದಿಲ್ಲ, ಅದನ್ನೆಲ್ಲ ಕಟ್ ಮಾಡಬೇಕು, ಸೋಸಬೇಕು, ನೀಟಾಗಿ ರೆಡಿ ಮಾಡಿ ಇಟ್ಟರೆ ನಾವು ಈಸಿಯಾಗಿ ಅದನ್ನು ಮತ್ತೆ ನಾವು ಯೂಸ್ ಮಾಡ್ಕೋಬೇಕಾದ್ರೆ ನಮ್ಗೆ ಈಸಿ ಆಗುತ್ತೆ. ಇಲ್ಲಾಂದರೆ ಮತ್ತೆ ಈ ನಾವು ಬೆಳ ಬೆಳಗ್ಗೆ ಕೆಲಸ ಮಾಡಬೇಕಾದ್ರೆ ಅಷ್ಟೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಆಗೋದೇ ಇಲ್ಲ. ಅದಕ್ಕೋಸ್ಕರ ನಾನು ಅವತ್ತಿನ ತಂದಿದ್ದ ದಿನವೇ ಅದನ್ನೆಲ್ಲ ನಮ್ಗೆ ಎಷ್ಟು ಬೇಕೋ ಥರ ಸೊಪ್ಪನ್ನು ಅಷ್ಟನ್ನು ಮಾತ್ರ ಇಟ್ಕೊಂಡು ಕ ಜುಟ್ಟು ಕಟ್ ಮಾಡಿಬಿಟ್ಟು ಕೊಡವಿ ಕ್ಲೀನ್ ಮಾಡಿ ಸೋಸಿ ಇಟ್ಟರೆ ಅದನ್ನು ನೀಟಾಗಿ ನಾವು ಅಡುಗೆ ಮಾಡಲಿಕ್ಕೆ ಈಸಿಯಾಗಿ ಬರ್ತೈತೆ ಸೊಪ್ಪು ಎಲ್ಲ. ಮತ್ತು ಬೇಗ ಹಾಳಾಗೋದಿಲ್ಲ. ಏನಿಲ್ಲ ಅಂದ್ರೂ ಒಂದು ತ್ರೀ ಫೋರ್ ಡೇಸು ಒಂದು ವಾರದವರೆಗೂ ನೀಟಾಗೇ ಇರ್ತವೆ. ಆದರೆ ಸೊಪ್ಪು ಸೊಪ್ಪು ಇದು ತರಕಾರಿಗಳೆಲ್ಲ ವಾರದ ಮೇಲೆ ಅಷ್ಟೊಂದು ಫ್ರಿಜ್ಜಲ್ಲಿಟ್ಟು ಯೂಸ್ ಮಾಡೋದ್ರಿಂದ ಒಳ್ಳೆಯದಲ್ಲ. ಈ ಫ್ರಿಜ್ ಯೂಸೇ ಮಾಡಬಾರ್ದು ಅಂತ ಹೇಳ್ತಾರೆ. ಅಕಸ್ಮಾತ್ ಯೂಸ್ ಮಾಡಿರೋನು ಏನೋ ಟೂ ತ್ರೀ ಫೋರ್ ಡೇಸ್ ಒಳಗೆ ತರಕಾರಿಗಳೆಲ್ಲ ಯೂಸ್ ಮಾಡಿದರೆ ಒಳ್ಳೆಯದು. ಈಗ ತರಕಾರಿ ಸೊಪ್ಪೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಅದಾದಮೇಲೆ ತರಕಾರಿಗಳನ್ನ ಅದಕ್ಕೆ ನೀರು ಹಾಕಿ ಅದರಲ್ಲಿ ಉಪ್ಪಿನ ಪುಡಿ ಹಾಕಿ ಉಪ್ಪು ಹಾಕಿ ನಾನು ಹಾಗೆ ಒಂದು ಹತ್ತು ಹದಿನೈದು ನಿಮಿಷ ಹಾಗೆ ಬಿಡ್ತೀನಿ, ಅದೆಲ್ಲ ಸ್ವಲ್ಪ ಕ್ಲೀನ್ ಆಗೋವರೆಗೂ. ಅದಾದಮೇಲೆ ನಾನು ಕೆಲಸ ಎಲ್ಲ ಬಂದು ಮಾಡಿ ಆದಮೇಲೆ ನಾನು ಅದನ್ನು ಬಂದು ಕ್ಲೀನ್ ಮಾಡ್ಕೊತೀನಿ. ಈಗ ಸುಮ್ಮನೆ ಅದರಲ್ಲಿ ನೀರಲ್ಲಿ ಉಪ್ಪು ಹಾಕಿ ಇಟ್ಟು ಎತ್ತಿ ಬಂದು ಎತ್ತಿಟ್ಟಿದ್ದೀನಿ ಅಷ್ಟೇ. ಈಗ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ನಾವು ನೋಡೋಕ್ಕೆ ಇಬ್ಬರೇ ಇರ್ತೀವಿ, ಅದ್ರಗಡೆ ಅದರಲ್ಲೂ ಮೇಲ್ಗಡೆ ಮನೆ ನಮ್ಮದು. ಆದರೂ ಧೂಳು ಏನಿರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೂ ಧೂಳು ಬಂದೇ ಇರುತ್ತೆ ಬಿಡು. ಧೂಳು ಅದು ಹೆಂಗೆ ಬರುತ್ತೋ ಗೊತ್ತಿಲ್ಲ, ಧೂಳು ಬಂದೇ ಬರುತ್ತೆ. ಆದ್ರೂ ನಾವು ಬಾ ಇಬ್ಬರೇ ಇರೋದ್ರಿಂದ ಅಷ್ಟೊಂದೇನು ಧೂಳಾಗಲ್ಲ, ಇಷ್ಟೊಂದೇನು ಡೈಲಿ ಕೆಲಸ ಮಾಡೋ ಅವಶ್ಯಕತೆ ಇರಲ್ಲ. ಆದ್ರೂ ನಾನು ಡೈಲಿ ನಮ್ಮ ಮಕ್ಕಳು ಚಿಕ್ಕವರಿದ್ದಾಗ್ಲಿಂದ ತುಂಬ ಅಲ್ಡಾರಲ್ಲ, ಅವಾಗೆಲ್ಲ ತುಂಬ ಈ ಥರ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಅದೇ ಅಭ್ಯಾಸ ಆಗಿಬಿಟ್ಟೈತೆ. ಈಗ ಮಕ್ಕಳಿದ್ರು ಮಕ್ಕಳಿಲ್ಲ ಅಂದ್ರೂ ಅದೇ ಪ್ರೊಸೀಜರಲ್ಲಿ ನನ್ನ ಡೈಲಿ ರೊಟೀನ್ ಇದೇ ಥರ ನಡ್ಕೊಂಡು ಹೋಗ್ತಿರ್ತದೆ. ಸ್ವಲ್ಪ ಚೇಂಜ್ ಮಾಡ್ಕೊಳೋಣ ಬಿಡು, ಇದೆಲ್ಲ ಮಾಡೋದು ಬೇಡ ಅಂತ ನಾನು ಸ್ಟಾಪ್ ಮಾಡೋಣ ಅಂತ ಅಂದ್ರೂ ನನಗೆ ಅದು ಅಭ್ಯಾಸ ಆಗೋದೇ ಇಲ್ಲ. ನನಗೇನೋ ಒಂಥರ ಇರಿಟೇಟ್ ಆಗ್ತಿರ್ತೈತೆ. ನನಗೆ ಅಯ್ಯೋ ಅಲ್ಲಿ ಧೂಳೈತೆ ಇಲ್ಲಿ ಧೂಳೈತಲ್ಲ ಅಂತ ಅನಿಸುತ್ತೆ, ಅನ್ನಂಗೆ ಅನ್ ಅನಿಸುತ್ತೆ ಅನ್ನೋ ಫೀಲ್ ಆಗ್ತಾಯಿರುತ್ತೆ. ಅದಕ್ಕೋಸ್ಕರ ನಾನು ಹಾಗೆಯೇ ಡೈಲಿ ಅದೆಲ್ಲ ಕ್ಲೀನ್ ಮಾಡ್ಕೊತೀನಿ. ಎಲ್ಲ ರೂಮು ಕ್ಲೀನ್ ಮಾಡಿದ್ದೀನಿ, ಆದರೆ ಎಲ್ಲ ರೂಮ್ ತೋರ್ಸೋಕ್ಕೆ ಆಗಲ್ಲ, ಲೆಂತಿ ವಿಡಿಯೋ ಆಗುತ್ತೆ ಅಂತ ಅಷ್ಟನ್ನೇ ಹಾಲ್ ಅಷ್ಟೇ ತೋರಿಸಿದ್ದೀನಿ. ಈಗ ಅದೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ತಾಣ್ತು, ಒಂದು ಹಾಫ್ ಆನ್ ಅವರು. ಅಷ್ಟೊತ್ತಿಗೆ ಈಗ ಬಂದು ತರಕಾರಿನೆಲ್ಲ ತೊಳೆದ್ಬಿಟ್ಟು ಹಾಗೆ ನೆನೆ ಇಟ್ಟಿದ್ನಲ್ಲ ಅವನ್ನೆಲ್ಲ ಮತ್ತೆ ಒಳ್ಳೆ ನೀರಾಗೆ ತೊಳೆದು ತೊಳೆದು ಒಂದು ಪುಟ್ಟಿಯಲ್ಲಿ ಎತ್ತಿಡ್ತೀನಿ. ಈ ಪುಟ್ಟಿಯಲ್ಲಿ ಎತ್ತಿಟ್ಟಿದ್ದನ್ನು ಮತ್ತೆ ಇದೆಲ್ಲ ನೀರು ಇಳ್ಕೊಂಡ್ಮೇಲೆ ನೀರು ಇಳ್ಕೊಂಡಾದ್ಮೇಲೆ ಮಧ್ಯಾಹ್ನ ಎಲ್ಲ ಕೆಲಸ ಆದಮೇಲೆ ಫ್ರೀ ಆದಮೇಲೆ ನಾನು ಫ್ರಿಜ್ಜಿಗೆ ಜೋಡಿಸ್ತೀನಿ. ಅಲ್ಲಿವರೆಗೂ ಹಾಗೇ ಇರುತ್ತೆ ನನ್ನ ತರಕಾರಿ ಕೆಲಸ. ಇಷ್ಟು ನೀಟಾಗಿ ಈ ಥರ ಜೋಡಿಸಿಟ್ಬಿಡ್ತೀನಿ, ಮತ್ತು ಬಾಕ್ಸ್ಗೆ ಎತ್ತಿಡೋದಷ್ಟೇ ಇರೋದು. ಅದಾದಮೇಲೆ ಈಗ ಕಸ ಹೊಡಿತಾ ಇದ್ದೀನಿ. ಕಸ ಕೂಡ ಎಲ್ಲ ರೂಮಿಂದು ಹೊಡ್ಕೊಂಡು ಬಂದಿದ್ದೀನಿ. ಆದರೆ ನಾನು ಎಲ್ಲ ರೂಮಿಂದು ನಾನು ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಹಾಲಿಂದ ಅಷ್ಟೇ. ನಮ್ಮ ಮನೆಗೆ ಸಾಮಾನಿಲ್ಲ ಅಂದರೆ ಸಾಮಾನು ಬೇಕು ಅನಿಸುತ್ತೆ, ಸಾಮಾನಿದ್ದರೆ ಎಲ್ಲ ಕುಂತು ಗಿಂತು ಎದ್ದು ಬಗ್ಗಿ ಕೆಲಸ ಮಾಡಬೇಕಾಗಿರುತ್ತೆ. ಸಾಮಾನು ಬೇಕು, ಸಾಮಾನು ಇದ್ದರೂ ಕಷ್ಟ, ಸಾಮಾನು ಇಲ್ಲ ಅಂದ್ರೂ ಕಷ್ಟ. ಸಾಮಾನು ಬೇಕು ಅನಿಸುತ್ತೆ, ಬೇಕು ಸಾಮಾನಿದ್ದರೆ ಮನೆಗೆ ಕೆಲಸ ಜಾಸ್ತಿ ಅನಿಸುತ್ತೆ, ಆದರೂ ಬೇಕು ಅನಿಸುತ್ತೆ ಅಷ್ಟೇ. ಅದಾದಮೇಲೆ ಈಗ ಕಂಪಲ್ಸರಿ ಕಸನೆಲ್ಲ ಆದಮೇಲೆ ನಾನು ಬಾಗಿಲು ಕೂಡ ಆವಾಗಲೇ ತೊಳಿತೀನಿ. ಬಾಗಿಲು ಕೂಡ ಹೊರಗೆ ನಾನು ಬೆಳಗ್ಗೆನೇ ತೊಳೆದಿರಲ್ಲ, ಇದೇನಪ್ಪ ಇಷ್ಟು ಲೇಟಾಗಿ ತೊಳಿತಾಳೆ ಅಂತ ಅಂದ್ಕೊಳ್ತೀರ. ಮತ್ತು ಬಾಗಿಲು ತೊಳೆದಾದ್ಮೇಲೆ ಮತ್ತೆ ಹೊರಗಿಂದೆಲ್ಲ ಈಗಲೇ ಒರೆಸ್ತೀನಲ್ಲ, ಹಂಗಾಗಿ ನಾನು ಲೇಟಾಗಿ ಎಲ್ಲ ಕೆಲಸ ಆದಮೇಲೆ ನಂದು ಬೆಳಿಗ್ಗೆ ನನ್ನ ಮಕ್ಕಳೆಲ್ಲ ಚಿಕ್ಕವರಿದ್ದಾಗಿಂದಲೂ ಇದೇ ಥರ ಅಭ್ಯಾಸ ಆಗಿರೋದ್ರಿಂದ ನನಗೆ ಇದೇ ಥರ ಅಭ್ಯಾಸನೇ ಆಗ್ತಾಯಿದೆ. ನನ್ನ ಲೈಫಲ್ಲಿ ಚೇಂಜ್ ಮಾಡ್ಕೊಳೋಣ ಇದನ್ನು ಅಂತ ಅಂತೀನಿ, ಯಾಕೋ ಚೇಂಜ್ ಆಗೋದೇ ಇಲ್ಲ. ಒಂದೆರಡು ಸರಿ ಚೇಂಜ್ ಮಾಡ್ಕೊಂಡು ಅವಾಗ ಏನೇನೋ ತೊಂದರೆ ಆಯಿತು, ಹಂಗಾಗಿ ನಾನು ಬೆಳ ಬೆಳಗ್ಗೆ ಪೂಜೆ ಮಾಡಿರೆ ನನಗೆ ಅದು ಸೆಟ್ಟೇ ಆಗ್ತಾಯಿಲ್ಲ. ಒಂದೆರಡು ಸರಿ ಬೆಳಗ್ಗೆ ಪೂಜೆ ಮಾಡಿದ್ದೆ, ನನಗೆ ಯಾಕೋ ಅದು ಸೆಟ್ ಆಗಲಿಲ್ಲ. ಅವಾಗ ಅವ ಆ ತಿಂಗಳಲ್ಲಿ ಏನೇನೋ ಆಗೋಯಿತು. ಅದಕ್ಕೋಸ್ಕರ ನಾನು ಏನೇನು ಮೊದಲಿದ್ದ ಏನು ಅಭ್ಯಾಸ ಆಗಿದೆಯೋ ಅದನ್ನೇ ಅಭ್ಯಾಸ ಮಾಡ್ಕೊಂಡು ಬರ್ತಾಯಿದ್ದೀನಿ ಅಷ್ಟೇ. ನಾನು ಒಟ್ಟು ಎಲ್ಲ ಕೆಲಸ ಆದಮೇಲೆ ನೀಟಾಗಿ ಎಲ್ಲ ಕಂಪ್ಲೀಟ್ ಆದಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಾಗಿಲು ತೊಳೆದು ಸ್ನಾನಕ್ಕೆ ಹೋಗಿ ಸ್ನಾನ ಮಾಡಾದಮೇಲೆ ನಾನು ಪೂಜೆ ಮಾಡ್ತೀನಿ. ಇದೇ ತರಹ ನನಗೆ ಒಟ್ಟು ಈ ಥರ ಮಾಡ್ಕೊಂಡು ಬಂದರೆ ಸ್ವಲ್ಪ ಏನೋ ಮೆಂಟಲಿ ನಾನು ಫ್ರೀ ಅನ್ಸುತ್ತೆ, ಫ್ರೀ ಇದ್ದಂಗೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಬೇರೆ ಥರ ನಾನು ಮಾಡಿದ್ದೀನಿ ಸ್ವಲ್ಪ ಚೇಂಜ್ ಮಾಡ್ಕೊಳೋಣ ಅಂತ, ಆದರೂ ಅದು ಚೇಂಜ್ ಮಾಡ್ಕೊಂಡಾಗ ಏನೇನೋ ತೊಂದರೆ ಆಗೋಗಿತ್ತು. ಅದಕ್ಕೋಸ್ಕರ ನಾನು ಅದನ್ನು ಯಾವುದನ್ನು ನಾನು ಚೇಂಜ್ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ. ಇದೇ ಥರ ಒಂದು ಒಬ್ಬೊಬ್ಬರ ಮನೆಗೆ ಒಂದೊಂದು ಥರ lifestyle ಇರುತ್ತೆ. ಅದಾದಮೇಲೆ ಪೂಜೆ ಎಲ್ಲ ಆದಮೇಲೆ ನಾನು ಒಂದೆರಡೇ ದೇವ್ರ ನಾಮಗಳು ಬರಿತಾ ಇರ್ತೀನಿ ಕಂಪಲ್ಸರಿ. ಯಾ ಎಷ್ಟು ಬರಿಬೇಕು ಅಂತಲ್ಲ, ನನಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟನ್ನು ಮಾತ್ರ ಬರಿತಾ ಇರ್ತೀನಿ. ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇಷ್ಟ ಆಗಿದ್ದು ಅಂದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. Thank you, thank you for watching.